ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ಅನುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕೋಡಿನಲ್ಲಿ ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದ್ದು, ಬೆಳೆಗಾರರು ಆತಂಕದಲ್ಲೇ ದಿನದೂಡುವಂತಾಗಿದೆ.
ಕಾಡಾನೆಗಳನ್ನು ಓಡಿಸಿದರೂ ಸಹ ಪದೇ ಪದೇ ತೋಟಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವುದರಿಂದ ಬೆಳೆಗಾರರು ಬೇಸತ್ತು ಹೋಗಿದ್ದಾರೆ. ಈ ವೇಳೆ ಹುಲ್ಕೋಡು ಗ್ರಾಮದ ಕಾಫಿ ತೋಟದ ಮಾಲೀಕ ಹಸೇನ್ ಮಾತನಾಡಿ, 15-20 ಆನೆಗಳು ನಮ್ಮ ತೋಟದಲ್ಲಿ ಕಂಡು ಬಂದಿದ್ದು ಅಪಾರ ಪ್ರಮಾಣದ ಬೆಳೆ ನಷ್ಟ ಮಾಡಿದೆ. ಫಸಲಿಗೆ ಬಂದಿರುವ ಮೆಣಸು, ಕಾಫಿ, ಅಡಿಕೆ, ತೆಂಗು ಬೆಳೆ ನಷ್ಟಕ್ಕೆ ಅಲ್ಪ ಸ್ವಲ್ಪ ಪರಿಹಾರ ನೀಡುವುದರ ಮೂಲಕ ಅರಣ್ಯ ಇಲಾಖೆ ಕೈತೊಳೆದುಕೊಳ್ಳುತ್ತದೆ. ಆದರೆ ಒಂದು ಗಿಡ ಫಸಲಿಗೆ ಬರಬೇಕಾದರೆ ಹತ್ತಾರು ವರ್ಷಗಳು ನಿರಂತರ ಕಷ್ಟಪಡಬೇಕಾಗಿದೆ. ಕಾಡಾನೆಗಳ ಹಿಂಡಿನಿಂದ 5 ಎಕರೆಯಷ್ಟು ಬೆಳೆ ಸಂಪೂರ್ಣ ಹಾಳಾಗಿದೆ. ಅಂದಾಜು 40 ವರ್ಷಗಳಷ್ಟು ಹಳೆಯದಾದ ಕಾಫಿ ಗಿಡಗಳನ್ನು ಕಾಡಾನೆಗಳು ಮುರಿದು ಹಾಕಿದೆ. ಕಾಡಾನೆಗಳಿಗೆ ಹೆದರಿ ಕೂಲಿ ಕಾರ್ಮಿಕರು ತೋಟಗಳಿಗೆ ಬರಲು ಭಯಪಡುತ್ತಿದ್ದಾರೆ. ಆದ್ದರಿಂದ ಕಾಡಾನೆಗಳನ್ನು ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕೆಂದು ನಮ್ಮ ಹಲವಾರು ವರ್ಷಗಳ ಬೇಡಿಕೆಯಾಗಿದೆ ಎಂದರು.
ಬೇಕು. ನೀವು ಬಂದು ಗಮನ ಹರಿಸಿ. ಇಲ್ಲಿ ಫಾರೆಸ್ಟ್ನವ್ರು ಬಂದು ಬಂದಿದ್ದಾರೆ, ಸಂಜೆ ಬಂದಿದ್ದಾರೆ ನಮ್ಮ ಜೊತೆಲಿ. ಬೆಳಗ್ಗೆಯಿಂದನೂ ಅವ್ರು ಇಲ್ಲೇ ಇದ್ದಾರೆ, ಹೊರಗಡೆ ಎಲ್ಲ ನೋಡ್ತಾ ಇದ್ದಾರೆ. ಏನು ಮಾಡ್ತಿದ್ರು? ತೋಟದೊಳಗಿದ್ದಾರೆ, ತೋಟದಿಂದ ಹೊರಗಡೆ ಹೋಗಿ ಕೇಳಲ್ಲ ಆನೆಗಳು. ಅದು ಒಂದೇ ಕಡೆ ನಿಲ್ಲಲ್ಲ, ಸುತ್ತ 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 ತಿರುಗ್ತಿದ್ದಾವೆ ಆನೆ. ಒಂದು ಪಟ್ಟೆಯಿಂದ ಒಂದು ಪಟ್ಟೆಗೆ, ಈ ಕಡೆಯಿಂದ ಆ ಕಡೆ ದಾಟ್ತವೆ, ಆ ಕಡೆಯಿಂದ ಈ ಕಡೆ ದಾಟ್ತವೆ. ಅದಕ್ಕೆ ಆಹಾರ ಇಲ್ಲ. ಹಂಗಾಗಿ ಪೂರ್ತಿ ಗಿಡ ಗಿಡ ಎಲ್ಲ ಪುಡಿ ಮಾಡಾಕ್ತಿದ್ದಾವೆ. ದೊಡ್ಡ ದೊಡ್ಡ ಗಿಡ, 35-40 ವರ್ಷದ ಗಿಡಗಳು ಏನೂ ಉಳಿತಿಲ್ಲ. ಇದಕ್ಕೆ ಏನಾರು ಒಂದು ಪರಿಹಾರ ಮಾಡಬೇಕು. ಅಡಿಕೆ ಹೋಗಿದೆ, ಕಾಫಿ ಗಿಡ ಕಾಫಿ ಹೋಗಿದೆ, ಮೆಣಸು ಬೀಳು ಹೋಗಿದೆ.
ಈ ವೇಳೆ ಗ್ರಾಮಸ್ಥರಾದ ರಿಚರ್ಡ್, ಬಾಬಣ್ಣ ಸೇರಿದಂತೆ ಹಲವರಿದ್ದರು. Ranjith Kumar, KS TV 46 news Kannada, Arahalli.
You are watching TV 46 News Kannada.